ಎಲ್ಲರಿಗೂ ಮ್ಯಾಕ್ಸಿಮಮ್ ಧನ್ಯವಾದಗಳು. ಈ ಥರ ಕೂಗು ಸಕ್ಸಸ್ ಪಾರ್ಟಿ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬ ಖುಷಿ ಇದೆ. ಒಂದ್ಸತಿ ನಂಗೋಸ್ಕರ ಜೋರಾಗಿ ಮ್ಯಾಕ್ಸ್ ಅಂತ ಖುಷಿ.
ಏ, ಅವ್ರು ಹೇಳ್ತಾ ಇರೋದು ಮ್ಯಾಕ್ಸ್ ಅನ್ಬೇಕು ಅಂತ ಅಂತಾರೆ ಅಂತಾರೆ.
ಮ್ಯಾಕ್ಸ್.
ಹಾ, ಅಂತಾರೆ, ಅಂತೀರ ಅಲ್ವಾ?
I think ಈ ಗ್ರೌಂಡ್ ಫ್ಲೋರು ಥರ್ಡ್ ಫ್ಲೋರ್ಗಿಂತ ಜಾಸ್ತಿ ನಾಯ್ಸ್ ಮಾಡಿದ್ರು, ಬಟ್ ಈಗ ಎಲ್ಲರೂ ಒಂದ್ಸಲ ಒಟ್ಟಿಗೆ ಮ್ಯಾಕ್ಸ್ ಅಂತ ಕಿರ್ಚ್ಕೊಳ್ಳಿ.
ಓಕೆ, ಇವಾಗ ಸಂಯುಕ್ತ ಅವ್ರ ರಿಕ್ವೆಸ್ಟ್ ಏನ್ ಗೊತ್ತಾ? ನೀವೆಲ್ಲರೂ ಒಟ್ಟಿಗೆ ಮ್ಯಾಕ್ಸ್ ಅಂತ ಹೇಳ್ಬೇಕಂತೆ. ರೆಡಿನಾ? ನಮ್ಮ ಹುಡುಗರು ನೆಕ್ಸ್ಟ್ ಲೆವೆಲ್ ಇದಾರೆ, ಹೇಳ್ತಾರೆ. Okay, here we go, 3, 2, 1.
Anyway, ನನಗೆ ಸುದೀಪ್ ಸರ್ ಜೊತೆ ಕೆಲಸ ಮಾಡಿರೋದು ಮ್ಯಾಕ್ಸಿಮಮ್ ಹ್ಯಾಪಿನೆಸ್ ಕೊಟ್ಟಿದೆ. ಬೇರೆ ಸಿನಿಮಾಲಿ ಬೇರೆ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಿದ್ರು. ಸುದೀಪ್ ಸರ್ ಅವ್ರ ಮ್ಯಾನರಿಸಮ್ಸ್ ಆಗಲಿ, ಅವ್ರು ಮಾತಾಡೋರ್ ಸ್ಟೈಲ್ ಆಗಲಿ, ಅಥವಾ ನಮ್ಗೆ ಹೇಳ್ಕೊಟ್ಟಿರೋದೆಲ್ಲ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬ ಖುಷಿ ಇದೆ. ಅಷ್ಟೇ ಅಲ್ಲ, Karthik sir, Shriram sir, Vijay sir, Chandru sir ಇವರೆಲ್ಲ ಆ್ಯಂಡ್ the entire crew ಎಲ್ಲರಿಗೂ ತುಂಬ ಧನ್ಯವಾದಗಳು. So thank you very much for making this such a big hit. Thank you.
Thank you. ಏನ್ ಮಾಡಿಸ್ಬೇಕು? ಡೈಲಾಗ್ ಹೇಳ್ಸೋಣವಾ?
ದಮ್ಮಿದ್ರೆ ಈಗ ಮುಟ್ಟೋ.
ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಒಂದು ನಮ್ಮ ನಾಡಿನ, ನಮ್ಮ ಪ್ರದೇಶದ ಸಿನಿಮಾನ ಈ ತರ ಹಬ್ಬದ ತರ ಆಚರಿಸ್ತಾ ಇದ್ದೀರಾ, ಕಾರಣ ನೀವೆಲ್ಲರೂ. ಅದಕ್ಕೆ ಕಾರಣ of course Kichcha sir, but of course because of him all of us are here. ನಿಮ್ಮೆಲ್ಲರಿಗೂ ಧನ್ಯವಾದಗಳು. Max is boss. Thank you.
ಒಂದು ಸಿಂಪಲ್ ಆಗಿ ಹೇಳ್ಬಿಟ್ರೆ ಹೇಗೆ? ಮ್ಯಾಕ್ಸಿಮಮ್ ಆಗಿ ಹೇಳ್ಬೇಕು ನೀವು. ಇವಾಗೆಲ್ಲ ಮ್ಯಾಕ್ಸ್ ಮಯ. ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ, how it started. So ನಿಮ್ಗೆ ಅನ್ಸಿತ್ತ ಅವಾಗ ಈ ಥರ ಸೂಪರ್ ಡೂಪರ್ ಬ್ಲ್ಯಾಕ್ ಬಾಸ್ಟರ್ ಆಗುತ್ತೆ ಅಂತ?
ಅಫ್ಕೋರ್ಸ್ ಪ್ರತಿಯೊಂದು ಕ್ಷಣದಲ್ಲೂ ಇದು ಇದೇ ಥರನೇ ಇರುತ್ತೆ ಅಂತ ಗೊತ್ತಿತ್ತು. ಈ ಥರದ ಒಂದು ಸೆಲೆಬ್ರೇಷನ್ ಅಲ್ಲಿ ನಾನು ಮೊದಲನೇ ಸಲ ಭಾಗಿಯಾಗ್ತಾ ಇರೋದು. ಬಟ್ ಕಿಚ್ಚ ಅವ್ರು ಇರ್ಬೇಕಾರೆ ಈ ಥರ ಜನ ಇರ್ತಾರೆ ಅಂತ we anticipate. He is a man who can sell crores of tickets. ಕೋಟ್ಯಾಂತರ ಟಿಕೆಟ್ ಸೇಲ್ ಮಾಡೋ ಅಂತ ಅಭಿಮಾನಿಗಳನ್ನ ಅವ್ರು ಗಳಿಸ್ಕೊಂಡಿದ್ದಾರೆ. ಸೊ ಆ ನಂಬಿಕೆ ಇತ್ತು.
ಒಂದ್ ಡೈಲಾಗ್ ಅಂತೆ ಅಭಿಮಾನಿಗಳಿಗೋಸ್ಕರ.
ಓ ನೋ, ನಾನು ಆಕ್ಚುಲಿ ಇಲ್ಲಿ ಕಿಚ್ಚ ಅವ್ರ ಡೈಲಾಗ್ ಕೇಳಕ್ ಬಂದಿರೋದು. I am here to listen. ನಿಮ್ಮಷ್ಟೇ ಕಾತರನಾಗಿ ನಾನು ಸುದೀಪ್ ಅವರು ಕಾಯ್ತಾ ಇದ್ದೀನಿ. So I actually wait. Thank you.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ?
25ನೇ ತಾರೀಕು ತನಕ ಮ್ಯಾಕ್ಸ್ ಬರೀ ನಮ್ದಷ್ಟು ಸಿನಿಮಾ ಆಗಿತ್ತು. ಸಿನಿಮಾ ರಿಲೀಸ್ ಆದ್ಮೇಲೆ ನಾವಿಲ್ಲಿ ನೋಡ್ದಂಗೆ ಇಡೀ ಕರ್ನಾಟಕನೇ ಮ್ಯಾಕ್ಸ್ ನಮ್ ಸಿನಿಮಾ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ತುಂಬಾ ತುಂಬಾ ಪ್ರೀತಿ ಕೊಡ್ತಾ ಇದ್ದೀರಾ. ಅದನ್ನ ನೋಡಿದಾಗ ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಚಿಕ್ಕವನಿದ್ದಾಗ ಮನೇಲಿ ಅಪ್ಪ ಅಮ್ಮ ನ್ಯೂಸ್ ಚಾನೆಲ್ ಹಾಕಿದಾಗ, ಸೀರಿಯಲ್ಗಳು ನೋಡಿದಾಗ ನಾನು ಉದಯ ಟಿವಿಲಿ ವೀರ ಪರಂಪರೆ ಸಿನಿಮಾ ಬರ್ತಾ ಇದೆ, ಹುಬ್ಬಳ್ಳಿ ಸಿನಿಮಾ ಬರ್ತಾ ಇದೆ ಅಂತ ಹೇಳಿ ಜಗಳ ಆಡಿ ರಿಮೋಟ್ ಕಿತ್ಕೊಳ್ತಿದ್ದೆ ಅವನು. ಇವಾಗ ಅದೇ ಸ್ಟಾರ್ ಸಿನಿಮಾದಲ್ಲಿ ನಾವು ಒಂದು ಭಾಗವಾಗಿದ್ದೀವಿ ಅಂತಂದಾಗ ತುಂಬಾ ಖುಷಿ ಆಗತ್ತೆ. ಹೊಸೊಬ್ರಿಗೆ ತುಂಬಾ ಒಂದ್ ರೀತಿ ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ನಿಮ್ಮೆಲ್ಲ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಬರೀ 4 ದಿನಕ್ಕೆ ಮ್ಯಾಕ್ಸ್ ಆರ್ಭಟ ಹಿಂಗಿದೆ. ಸೊ ಇನ್ನೊಂದು 40 ದಿನ ಆಗಿ 100 ದಿನ ಆಗುವಾಗ ಅದ್ರ ಆರ್ಭಟ ಹೆಂಗಿರುತ್ತೆ ಅಂತ ನೋಡಕ್ ಕಾಯ್ತಾ ಇದೀನಿ. ಸೊ ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ. Thank you.
ಏ ಗಾಂಡು, ಅಲ್ಲಿ ಇಲ್ಲಿ ಗುದ್ದೋ ಬದಲು ಈ ನನ್ನ ಮಕ್ಕಳನ್ನ ಗುದ್ದು ಸಾಯಿಸಿದ್ರೆ ಯಾವಾಗಲೂ ಚೆನ್ನಾಗಿರ್ತಿತ್ತಲ್ವ?
ಏಯ್, ನೀನ್ ಈ ತರ ಗಾಂಡು ಅಂತ ಕರೆಯೋದಕ್ಕನೆ ನಿನ್ ತಂಗಿ ಜೊತೆಲೆ ಮ್ಯಾಟರ್ ಮಾಡಿ ವಿಡಿಯೋ ಮಾಡಿಟ್ಟಿದ್ದೀನಿ.
ಏಯ್, ನಮ್ ತಂಗಿ ಜೊತೆನಾ? ಏಯ್ ಬೇಡ.
ಹೋಗ ವಿಡಿಯೋ ತೆಗೆದು ನೋಡು, ಗೊತ್ತಾಗತ್ತೆ ನನ್ ಗಾಂಡು ನಾ ಗಂಡ್ಸ ಅಂತ.
ದೊಡ್ಡ ಧನ್ಯವಾದಗಳು ನಿಮಗೆ. ಈ ಮ್ಯಾಕ್ಸ್ ಸಕ್ಸಸ್ ಮೀಟ್ಗೆ ಬಂದು ಭಾಗಿಯಾಗಿದ್ದೀರಾ, ನಮ್ಮ ಸಿನಿಮಾನ ಒಪ್ಕೊಂಡು ಈ ಮಟ್ಟಕ್ಕೆ ರಾರಾಜಿಸ್ತಿದ್ದೀರಾ. ಇದಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದೇ ಒಂದು ನನ್ನ ಕಡೆಯಿಂದ thank you, thank you so much.
Thank you. ಹಾ, ಡೈಲಾಗ್ ಕಂಪಲ್ಸರಿ ಮಾಡ್ಬಿಡಿ ನಿಮ್ನ.
ಇದರಲ್ಲಿ ಡೈಲಾಗ್ ಹೊಡೆಯಕ್ಕೆ ಏನೂ ಇಲ್ಲ. ಡೈಲಾಗ್ ಹೊಡೆಯೋರು ನಮ್ಮ ಬಾಸ್ ಅಲ್ಲಿದ್ದಾರೆ, ಅವ್ರು ಬರ್ತಾರೆ. ಅವ್ರು ಬಂದ್ಮೇಲೆ ಇದ್ರ ಹವಾ ಏನಾಗುತ್ತೆ ಅಂತ ನನಗೆ ಒಂದು ಇಮ್ಯಾಜಿನೇಷನ್ ಇದೆ. ಸೊ ನಾವೆಲ್ಲ ಒಂದು ಭಾಗ ಆಗಿದ್ದೀವಿ. I think ಇದು ದೊಡ್ಡ ವೇದಿಕೆ ನನ್ನ ಸಿನಿಮಾ ರಂಗದಲ್ಲಿ. ಇಲ್ಲಿ ತನಕ ಕಿರುತೆರೆಯಲ್ಲಿ ಒಂದಷ್ಟು ಮಿಂಚಿದ್ದೀನಿ, ಒಂದಷ್ಟು ಕೆಲಸಗಳು ಮಾಡಿದ್ದೀನಿ, ಸಿನಿಮಾಗಳಲ್ಲೂ ಸಾಕಷ್ಟು ವರ್ಕ್ ಮಾಡಿದ್ದೀನಿ. ಈ ಸಿನಿಮಾ ಮುಖಾಂತರ ದೊಡ್ಡ ಪರದೆಯಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಇಲ್ಲಿಂದ ಮುಂದೆ ಒಳ್ಳೆ ಭವಿಷ್ಯನ ಕಾಣ್ತಾ ಇದ್ದೀನಿ. ನಿಮ್ಮೆಲ್ಲರ ಬೆಂಬಲ ಸಿನಿಮಾ ಮೇಲೆ ಹೇಗಿದೆಯೋ ಹಾಗೆ ನಮ್ಮ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. And again, it's maximum mass Max Max cinema. Max cinema ನೀವೆಲ್ಲ ಇಷ್ಟೊಂದು ಅಚ್ಚುಮೆಚ್ಚಿಂದ ಒಪ್ಕೊಂಡಿದ್ದೀರಾ. And again, as usual, Sudeep ಅವರಿದ್ದಾರೆ ಅಂತಂದ್ಮೇಲೆ ಈ ಸಿನಿಮಾ ಏನಾಗ್ಬೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದಕ್ಕೆ ಇಷ್ಟು ಅಬ್ಬರಿಸ್ತಾ ಇದೆ. Thank you so much. ನೀವೆಲ್ಲರೂ ಆಗ್ಲಿಂದ ಆರ್ಭಟಿಸಿರೋದನ್ನ ನೋಡ್ತಾ ಇದ್ದೀನಿ. ನಿಮ್ಮ energy super good, super good. ನಿಮಗ್ ನಿಮ್ಗೆ ಒಂದ್ಸತಿ ಚೇರ್ ಮಾಡ್ಕೊಳ್ಳಿ.
ಸೊ ಒಂದ್ಸತಿ ನಮ್ಮ ಕಿಚ್ಚ ಸುದೀಪ್ ಸರ್ಗೆ ಜೈ. ನಿಮ್ಮೆಲ್ಲರ ತರ ನಾನು ಒಬ್ಳು ಫ್ಯಾನೇ. 2017ರಲ್ಲಿ ಅವ್ರ ಜೊತೆ ಒಂದು ತಗೊಂಡಿದ್ದೆ. ಆಗ ಕನ್ಸ್ ಕಂಡಿದ್ದು ನಾನು ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ. ಅದೊಂದು ಚಿಕ್ಕ ರೋಲ್ ಆದ್ರೂ ಪರವಾಗಿಲ್ಲ, ಕಣ್ಮುಚ್ಕೊಂಡು ಒಟ್ನಲ್ಲಿ ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ಅಷ್ಟರಲ್ಲಿ. ಬಟ್ ದೇವ್ರ ತಥಾಸ್ತು ಯಾವ ರೀತಿ ಅಂದ್ರು ಅಂದ್ರೆ, ಬಾಬು ಸರ್ ಆಮೇಲೆ ಶ್ರೀರಾಮ್ ಸರ್ ನಂಗೆ ಒಂದು ಇಷ್ಟು ಒಳ್ಳೆ ಅವಕಾಶ ಕೊಟ್ರು. ಆ ಯಾರ ಜೊತೆ ನಾನ್ ಫೋಟೋ ಈಗ ನಿಮ್ ಜೊತೆ ತೆಗಿಬೇಕಾ? ಫೋನ್ ಇಲ್ವಲ್ಲ. ಸೊ ತೆಗಿತೀನಿ, ಖಂಡಿತ ತೆಗಿತೀನಿ. ಇಲ್ಲಿ ಮಾತಾಡ್ತಾ ಇದ್ರೆ ಪ್ರತಿಯೊಬ್ಬರ ಹತ್ರ ಮಾತಾಡ್ತಾ ಇರ್ಬೇಕು, because ಎಲ್ಲರೂ ಫೋಟೋನ ಆಮೇಲೆ ತಗೊಳ್ತೀನಿ. ಈಗ ಸ್ಟೇಜ್ ಮೇಲೆ ಎಲ್ಲರ ಹತ್ರ ಮಾತಾಡ್ಸ್ಬಿಡೋಣ. ನನ್ನ ಡೈಲಾಗ್ ಹೇಳಕ್ ನಂದು ಡೈಲಾಗ್ ಇಲ್ಲ ಅಂತ ಪ್ರಾಮಿನೆಂಟ್ ಡೈಲಾಗ್ ಇಲ್ಲ. ನಾನು ಡೈರೆಕ್ಟರ್ ಸರ್ಗೆ ಅಲ್ಲಿ ಸೆಟ್ಟಲ್ಲಿ ಯಾವಾಗಲೂ ತಮಾಷೆ ಮಾಡ್ತಾ ಇದ್ದೆ, ನಾ ಬೇರೆ ಮೀನಾ ಕುಮಾರಿ ಅಂತ. ಸೊ thank you. ಇದು ನನ್ನ ಹೊಸ ಐಡೆಂಟಿಟಿ ಆಫ್ಟರ್ ಕಿರುಗೂರಿನ ಗಯ್ಯಾಳಿಗಳು. ಆವಾಗ ಎಲ್ಲಿ ಹೋದ್ರು ಗಯ್ಯಾಳಿ ಸುಕೃತ ಅಂತ ಒಂದು ಟ್ಯಾಗ್ ಲೈನ್ ಆಗೋಗಿತ್ತು. ಬಟ್ ಈಗ ಮ್ಯಾಕ್ಸ್ ಇಂದ ಮ್ಯಾಕ್ಸ್ ಸುಕೃತ ಅಥವಾ ಮ್ಯಾಕ್ಸ್ ಮೀನಾ ಕುಮಾರಿ ಅಂತ ಫೇಮಸ್ ಆಗ್ತದೆ. ಸೊ thank you ಈ ಹೊಸ ಪರಿಚಯಕ್ಕೆ. Thank you so much sir, thank you. And ಎಲ್ಲ ಟೀಮ್ ಮೆಂಬರ್ಸ್ಗೂ ತುಂಬ ತುಂಬ thanks. Found nice friends, ಎಲ್ಲ ಅಮೇಝಿಂಗ್ ಫ್ರೆಂಡ್ಸ್ ಸೆಟ್ಟಲ್ಲಿ. ಚಂದ್ರು ಸರ್ ಬಗ್ಗೆ ಹೇಳಬೇಕು, ನಿಮ್ಗೆ ಎಷ್ಟು ಜನರಿಗೆ ಗೊತ್ತು ನಮ್ಮ ಚಂದ್ರು ಸರ್, ನಮ್ಮ DOP Chandru sir. Sir, you are the sweetest <laughs> actually on the set. Shivakumar sir ಇಲ್ಲ, ಮನು ಇಲ್ಲ, but yeah, missing them. I think ಅವ್ರು ಸದ್ಯದಲ್ಲಿ ಬರ್ತಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲರೂ ಇದ್ದಾರೆ ಸ್ವಲ್ಪ. ನಮ್ಮ ಮಂಜು ಮೌರ್ಯ ಸರ್, ನಮ್ಮ ತಮಿಳ್ ಟು ಕನ್ನಡ ಟ್ರಾನ್ಸ್ಲೇಷನ್ ಇವರಿಂದ ಆಗ್ತಿತ್ತು. So thank you. And direction department ಎಲ್ಲ ಅಲ್ಲಿದ್ದಾರೆ. Thank you so much. Amazing journey ನಮ್ಮೆಲ್ಲರಿಗೂ. ಮ್ಯಾಕ್ಸಿಮಮ್ ಖುಷಿಯಾಗಿದ್ದೀವಿ. So thank you again.
ನೋಡಿ, ಇವತ್ತು ಮ್ಯಾಕ್ಸ್ ಸಿನಿಮಾ ಮಾಡಿದ್ಮೇಲೆ ತಲೆ ಎತ್ತಿ ಮಾತಾಡೋಂಗಾಗಿದೆ ನೋಡಿ. ನಿಮ್ಮನ್ನೆಲ್ಲ ನೋಡ್ತಾ ಇದ್ದೆ ಅಲ್ಲ, ಅಭಿಮಾನಿಗಳು ಮನಸ್ಸು ಮಾಡಿದ್ರೆ ಸಿನಿಮಾನ ಯಾವ ಲೆವೆಲ್ಗೆ ಹಿಟ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಬಿಟ್ರಿ. Thank you, thank you very much. Cinema ಸಖತ್ತಾಗಿದೆ. ಯಾರ್ಯಾರು ನೋಡಿಲ್ಲ ಅವ್ರು ಇಲ್ಲೇ ಇದೆ, GT ಮಾಲಲ್ಲಿ ಪಕ್ಕದಲ್ಲೂ ಇದೆ, ಮಿಸ್ ಮಾಡ್ಕೊಳ್ದಿರ ನೋಡಿ. ಸಿನಿಮಾ ಸಖತ್ತಾಗಿದೆ. ಮೇಡಮ್ನವರೇ, ನನ್ನನ್ನು ಡೈಲಾಗ್ ಹೇಳಿ ಅಂತ ಮಾತ್ರ ಹೇಳ್ಬೇಡಿ, ಯಾಕಂದ್ರೆ ಇಲ್ಲ, ಯಾಕಂದ್ರೆ ನಾನು ಬಾಯ್ ಬಿಟ್ಟರೆ ಅಷ್ಟೇ ಮುಗೀತು ಸಿನಿಮಾ.
ಹೇಳಿ. ನಾನು ಕೇಳ್ತಾನೆ ಇಲ್ಲ ನೋಡಿ, ಅಭಿಮಾನಿಗಳು ಕೇಳ್ತಿದ್ದಾರೆ.
ನನ್ನ ಕ್ಯಾರೆಕ್ಟರ್ ಏನು ಅಂತ ಸಿನಿಮಾದಲ್ಲೇ ನೋಡ್ಬೇಕು ನೀವು. ಸಖತ್ ಮಜಾ ತಗೊಂತೀರಾ.
ಇನ್ನೊಂದೇನಂದ್ರೆ, ವಿಷಯ ಸರಿಯಾಗಿ ಹೇಳಲಿಲ್ಲ ಅಂದರೆ ಎಲ್ಲ ಅಪಾರ್ಥ ಆಗ್ಬಿಡುತ್ತೆ. ನಾನು ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೆ, ಒಬ್ಬ ಸೆಲ್ಫಿ ತೊಗೊಂಡ ನಂದು. ಸರ್ ಸ್ಟೋರಿ ಹಾಕ್ತೀನಿ ಅಂದ. ಹಾಕಪ್ಪ ಅಂದೆ. ಅವ್ನು ಸ್ಟೋರಿನೇ ಹಾಕ್ಬಿಟ್ಟ ಅವನು ಸಿನಿಮಾದು. ಅದಕ್ಕೆ ಅವ್ನಿಗೆ ಹೇಳಿ ಆಮೇಲೆ ತೆಗೆಸ್ದೆ ಅದನ್ನು. ಹಿಂಗೆ ಆಗ್ಬಿಡ್ತವೆ. ಅದಕ್ಕೆ ವಿಷಯನ ಕರೆಕ್ಟಾಗಿ ಕನ್ವೆ ಮಾಡ್ತಾ ಇದ್ದೀನಿ. ಯಾರ್ಯಾರು ಸಿನಿಮಾ ನೋಡಿಲ್ಲ ಅವರೆಲ್ಲ ದಯವಿಟ್ಟು ನೋಡಿ. ಅಭಿಮಾನಿಗಳೆಲ್ಲ ಸಿನಿಮಾ ನೋಡಿದ್ದಾರೆ, ಸಿನಿಮಾ ನೋಡಿರೋರೆಲ್ಲರೂ ಅಭಿಮಾನಿಗಳಾಗಿದ್ದಾರೆ ಇವಾಗ. ಸಿನಿಮಾ ಸೂಪರ್ ಆಗಿದೆ, ದಯವಿಟ್ಟು ಹೀಗೆ ಎಲ್ಲ ಸಿನಿಮಾಗಳಿಗೂ ಪ್ರೋತ್ಸಾಹಿಸಿ. Thank you.
Thank you so much for the love shown to Max. ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ, ನನ್ನ ಫ್ರೆಂಡ್ಸ್ ಯಾರೇ ಇರಲಿ, artist Karthik sir, Yogi sir, Shekhar sir, Shriram sir, Vijay sir, Krishna sir, Samyuktha, Sukrutha, Nagarjun, Anirudh ಮತ್ತು ಸುಜಿತ್ ಮತ್ತು Vijay sir. Love you all. Thank you for this wonderful journey. Max ಬಗ್ಗೆ ಹೇಳಬೇಕು ಅಂದರೆ ನನಗೆ ಇದು ಡೆಬ್ಯೂ. ಹೆಂಗಿದೆ ನಮ್ಮ ಕಾಲ್ಗುಣ? ಯುದ್ಧನ ಹುಟ್ಟಾಕೋರ್ ಕಂಡ್ರು ನನಗಾಗಲ್ಲ, ಯುದ್ಧಕ್ಕೆ ಎದುರ್ಕೊಂಡು ಓಡೋಗೋರ್ನ ಕಂಡ್ರು ನನಗಾಗಲ್ಲ. ಎದುರಾಳಿಗಳ ಎದೆ ಬಗ್ದು ರಕ್ತ ಚೆಲ್ಲಿ, ಆ ರಕ್ತ ಚೆಲ್ಲಿ ಆ ರಕ್ತ ಸುರಿಸ್ಕೊಂಡು ಓಡೋಗೋದನ್ನ ನೋಡೋನು ನಾನು. ಇಳಿದ ಮೇಲೆ ದಯೆ, ಕ್ಷಮೆ, ಸಂಧಾನ ಇದು ಯಾವುದೂ ಇರಲ್ಲ. I am not a human, I am a demon.
ಹೇಗಿದ್ದೀರಾ? Thank you. ನಾನು ಚಿಕ್ಕ ವಯಸ್ಸಿಂದ ಸುದೀಪ್ ಸರ್ ದೊಡ್ಡ ಫ್ಯಾನ್. ಆ ಒಂದು ಫ್ಯಾನ್ ಆಗಿ ಈ ಅವ್ರನ್ನ ಮೀಟ್ ಮಾಡ್ತೀನಿ, ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಬಟ್ ಈ ದೊಡ್ಡ ಮೂವಿಲಿ ಒಂದು ಸಣ್ಣ ಪಾತ್ರ ಸಿಕ್ಕಿದೆ, ಅವ್ರ ಜೊತೆ ಮೀಟ್ ಮಾಡಿ ಅವ್ರನ್ನ ಮಾತಾಡ್ಸಿದ್ದೀನಿ, ಆ ಒಂದು ಖುಷಿ ಇದೆ. So thank you for whole Max team and thank you ನನ್ನ ಈ ಒಂದು ಪಾತ್ರಕ್ಕೆ ರೆಫರ್ ಮಾಡಿದಂಥ ನಮ್ಮ ಡೈರೆಕ್ಟರ್, ಮ್ಯಾನೇಜರ್, ಹೋಲ್ ಮ್ಯಾಕ್ಸ್ ಟೀಮ್ಗೆ ನಾನು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲ max movie ನೋಡಿದೀರಾ? ಅದೊಂದು ಡೈಲಾಗ್ ಯಾವ್ದು ಮತ್ತೆ? ಯಾವ ಡೈಲಾಗ್ ಅದು ಇಷ್ಟ ನಿಮಗೆ? ಜೋರಾಗಿ ಎಲ್ಲರೂ ಒಂದ್ಸರಿ ಕೂಗಿ ಆ ಡೈಲಾಗ್ ಯಾವ್ದು ಅಂತ ಹೇಳ್ತೀನಿ ನಾನು. ಏಯ್! ಮ್ಯಾಕ್ಸ್ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆಂಟ್ ಆಗಿರ್ಬೇಕು.
ಇದೇ ಪವರ್ಫುಲ್ ಡೈಲಾಗ್. ಮ್ಯಾಕ್ಸು ದೊಡ್ಡ ಹಿಟ್ ಆಗಿದೆ. ಯಾಕೆ ಹಿಟ್ ಆಗಿದೆ ಅಂದ್ರೆ ಮ್ಯಾಕ್ಸ್ ಹಿಂದ್ಗಡೆ ಕಿಚ್ಚ ಅನ್ನೋ ಒಂದು ಶಕ್ತಿ ಇದೆ, ಕಲೈಪುಲಿ ದಾನು ವಿಜಯ್ ಅನ್ನೋ ಯುಕ್ತಿ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಕಿಚ್ಚ ಫ್ಯಾನ್ಸ್ ಅನ್ನೋ ಭಕ್ತಿ ಇದೆ. ಅದಕ್ಕೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಮ್ಯಾಕ್ಸ್ ಹಿಟ್ ಆಗಿದೆ. Thank you.
ನಾನು ಫುಲ್ ಫಸ್ಟು ಸುದೀಪ್ ಸರ್ಗೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ. Because last 20 ಇಯರ್ಸಿಂದ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಶ್ರೀರಾಮ್ ಸರ್ ನಂದಿ ಸಿನಿಮಾಯಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸೊ ಇದು ಅವ್ರ ಜೊತೆ ನಂದು 5th movie as a cameraman. So ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಈ ಸಿನಿಮಾ ಅಂತ ಬಂದರೆ, ಈ ಸಿನಿಮಾದಲ್ಲಿ Vijay, thank you, thank you very much. And producer ನಮ್ಮ ದಾನು ಸರಿಗೆ thanks ಹೇಳ್ತೀನಿ. ಆ್ಯಂಡ್ ಸುದೀಪ್ ಸರ್ಗೆ ನಾನು ಯಾವಾಗಲೂ ಹೇಳ್ತಲೇ ಇರ್ತೀನಿ, ಅದನ್ನು ಮರೆಯೋಕ್ಕೆ ಆಗೋದೇ ಇಲ್ಲ ನನ್ನ ಲೈಫಲ್ಲಿ. ಆ ಥರ ನನಗೊಂದು ಒಳ್ಳೆ ಬ್ರೇಕ್ ಕೊಟ್ಟರು ಅಂತ ಸುದೀಪ್ ಸರ್ಗೆ ಆಲ್ವೇಸ್ thanks ಹೇಳ್ತಾ ಇರ್ತೀನಿ. ಆ್ಯಂಡ್ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಇಡೀ ಸಿನಿಮಾನ ಶೂಟ್ ಮಾಡಿರೋದು ಬರೀ ನೈಟ್ಗಳಲ್ಲಿ 110 ಡೇಸ್ ನೈಟ್ ಶೂಟ್ ಆಗಿದೆ. ಸೊ ಇವತ್ತಿಗೆ ಆ ಸಿನಿಮಾನ ನೀವು ರಿಸೀವ್ ಮಾಡ್ತಾ ಇರೋದು ನೋಡ್ಬಿಟ್ಟು ನಮ್ಮ ಹಾರ್ಡ್ ವರ್ಕ್ ಏನಿದೆ ಅದು ಸಾರ್ಥಕ ಆಯಿತು ಅಂತ ನನಗೆ ತುಂಬ ಖುಷಿಯಾಗಿದೆ. Thank you, thank you very much. And ಇಡೀ ಆರ್ಟಿಸ್ಟ್ ಟೀಮ್ ಎಲ್ಲರಿಗೂ thanks ಹೇಳ್ತೀನಿ. Thank you, thank you.
Max is mass, mass is Max. Thanks Vijay sir, because ನಾವು ಸಿನಿಮಾ ಫಸ್ಟ್ ಡೇ ನೋಡಿದಾಗ ನಿಜ ಎಲ್ಲ ತುಂಬ ಸುಮಾರು ಜನ ಹೇಳ್ತಿದ್ರು ಕನ್ನಡದಲ್ಲಿ ಜನ ಸಿನಿಮಾ ಬರಲ್ಲ ಅಂತ. ಅದೆಲ್ಲ ಸುಳ್ಳು ಸರ್. ಒಳ್ಳೆ ಸಿನಿಮಾ ಇದ್ದರೆ ಖಂಡಿತ ಜನ ಬಂದೇ ಬರ್ತಾರೆ. ನಮ್ಮ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ. ಇದಕ್ಕೆ ಸಾಕ್ಷಿ ಮ್ಯಾಕ್ಸ್ ಸಿನಿಮಾ. ಯಾಕಂದರೆ ನಮ್ಮ ಈ 2022 ತುಂಬ ಚೆನ್ನಾಗಿತ್ತು, 23 ಸ್ವಲ್ಪ ಓಕೆ ಓಕೆ ಇದ್ರೂ ಕಾಟೇರ ಬಂದು ಒಂದು ಒಳ್ಳೇದು ಮಾಡ್ತು. 24 ಅಂತೂ ಅದ್ಭುತವಾಯಿತು. ಭೀಮಾ ಆಗಲಿ, ಕೃಷ್ಣಂ ಪ್ರಣಯ ಸಖಿ ಆಗಲಿ, ಅದಾದಮೇಲೆ ಬೈರತಿ ರಣಗಲ್ಲು, ಅದಾದಮೇಲೆ UI. ಈಗ ಸರ್.
ಸರ್ ಫಸ್ಟು ಮ್ಯಾಕ್ಸ್ ಅಂತ ಟೈಟಲ್ ಅವರು ಕನ್ಫರ್ಮ್ ಆದ ತಕ್ಷಣ ಪ್ರೊಡ್ಯೂಸರ್ ತಮಿಳ್ನಾಡು ಇರೋದ್ರಿಂದ ಇಲ್ಲಿ ಚೇಂಬರಲ್ಲಿ ರಿಜಿಸ್ಟರ್ ಮಾಡ್ಬೇಕು ಟೈಟಲ್, ಅದು KRGಲೇ ಆಗಿತ್ತು. ಸೊ KRGಗೂ ಮ್ಯಾಕ್ಸ್ಗೂ ಅವಾಗಿಂದನೂ ಸಂಬಂಧ ಇತ್ತು. ಆಮೇಲೆ ಪೈಲ್ವಾನ್ ನಾವು ಮಾಡಿದ್ವಿ, ಅದ ನಂತರ ಮತ್ತೆ ಮ್ಯಾಕ್ಸ್ ಮಾಡ್ತಿರೋದು. ಕಲೆಕ್ಷನ್ ನೀವೇ ನೋಡ್ತಾ ಇದ್ದೀರಾ. ಪ್ರಮೋಷನ್ ಸಾಕಾಗಿಲ್ಲ, ಇಷ್ಟೊಂದು ಥಿಯೇಟ್ರು ಬೇಕಾ ಅಂದರು ಕೆಲವರು, ಓಪನ್ ಆದಮೇಲೆ ಇಷ್ಟು ಥಿಯೇಟ್ರು ಸಾಕಾ ಅಂದರು. ಅಷ್ಟೇ, ಮ್ಯಾಕ್ಸ್ ಇವತ್ತು ಇಷ್ಟು ಜನ ಎಲ್ಲ ಕಡೆ ಹೌಸ್ಫುಲ್ ಮಾಡ್ತಿರೋದಕ್ಕೆ thank you. ಇದು ಒಂದು KRG ವಿತರಣೆಯಲ್ಲಿ ಅತಿ ದೊಡ್ಡ ಚಿತ್ರ ಆಗುತ್ತೆ. Thank you, thank you all, thank you sir. And Vijay, Dhanu sir, Sriram sir, everyone, thank you.
ಭಯ ಭೀತಿ ಗೊತ್ತೇ ಇಲ್ಲ, ಯಾರೇ ಬಂದ್ರು ಬಿಂದಾಸ್, ಪುಣ್ಯರಹಿತ
ನಮಸ್ಕಾರ. ನನಗೆ ಕನ್ನಡ ಸ್ವಲ್ಪ ಮಾತಾಡೋದಕ್ಕೆ ಬರಲೇ, ಕ್ಷಮಿಸಿ. ಮ್ಯಾಕ್ಸ್ ಬ್ಲಾಕ್ ಮಾಸ್ಟರ್ ಆಗೋದೇ ಕಾರಣ ಓನ್ಲಿ ಅಭಿನಯ ಚಕ್ರವರ್ತಿ Kichcha Sudeep sir only. Sir outstanding performance ಮಾಡಿದ್ದಾರೆ. Thank you sir, thank you Kichcha Sudeep sir. And producer Kalaipuli Thanu sir, thank you sir. And Karthik sir, thank you sir. Sriram sir, Babu sir and Shekhar Chandru sir, art director Shivakumar sir and Ajaneesh Loknath, thank you all, thank you my team. And ನನಗೆ ಇಷ್ಟು ದೊಡ್ಡ ಸ್ವಾಗತ ಮಾಡಿ ಕೊಟ್ಟ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ಮತ್ತು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳಿಗೆ ಧನ್ಯವಾದಗಳು. ಇಂದ ವೆಟ್ರಿ ಉಂಗುಳುடைಯது. Thanks, thank you all, thank you.
ಮೊದಲನೇದಾಗಿ ಇಲ್ಲಿ ಬಂದಿರೋರು ಎಲ್ಲರಿಗೂ ದೊಡ್ಡ ದೊಡ್ಡ ನಮಸ್ಕಾರ. ಈ ಒಂದು ವೇದಿಕೆ ಮೇಲೆ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ very very big thank you. ಇಲ್ಲಿ ಎಷ್ಟು ಜನ ಮ್ಯಾಕ್ಸ್ ನೋಡಿದ್ರಿ? ನೀವೆಲ್ಲ ಸೇರಿ ಈ ಸಿನಿಮಾ ಒಂದು ದೊಡ್ಡ ಮ್ಯಾಕ್ಸಿಮಮ್ ಬಿಗ್ ಹಿಟ್ ಮಾಡಿದ್ದಕ್ಕೆ big thank you from our side. But ಇವತ್ತುವರೆಗೂ I think ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿ ನಿಮಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ಬಟ್ ಟುಡೇ ನಿಮ್ಮ ಫ್ಯಾನ್ಸ್ ಮಧ್ಯೆ ನಿಂತ್ಕೊಂಡು ಒಬ್ಬ ಫ್ಯಾನ್ ಆಗಿ I want say a very very big congratulations to Deep ಮಾಮ, and want to see you on screen much much sooner, probably with a Max 2. So let's hope for that.
Congratulation sir.
ಎಲ್ಲ ಹೇಗಿದ್ದೀರಿ?
ಒಂದ್ ನಿಮಿಷ, ಹಿಂದೆ ಹಿಂದೆ ಪ್ಲೀಸ್ ಪ್ಲೀಸ್, ಸೌಂಡ್ ಕಟ್ ಆಗುತ್ತೆ, ಪ್ಲೀಸ್ ಪ್ಲೀಸ್.
ಇಲ್ಲಿ ತಮಿಳ್ನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ. ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ. ಇಲ್ಲಿ ಕನ್ನಡಕ್ಕೆ ಇಷ್ಟನ ಧ್ವನಿ ಇರೋದು. ಇದು ಹೆಂಗ ಸೌಂಡ್ ಸರ್, ಕನ್ನಡ ಸೌಂಡ್. ಬಂದಿರೋ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ thanks ಹೇಳ್ತಾ, ಮ್ಯಾಕ್ಸ್ ಚಿತ್ರ ತಾವೇನು ಇಷ್ಟಪಟ್ಟಿದ್ದೀರಿ ಅದು ನನಗಿನ್ನ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡಿದಂಥ ನನ್ನ ಎಲ್ಲ ಕೋ ಆಕ್ಟರ್ಸ್, ಟೆಕ್ನಿಷಿಯನ್ಸ್, ನನ್ನ KRG ಮಿತ್ರರು, ನನ್ನ ನಿರ್ದೇಶಕರು ಕಲೈಪುಲಿ ದಾನು, ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡ್ತಾ ಇದ್ದೇನೆ. Thank you so much. ದಯವಿಟ್ಟು ಯಾರು ತಳ್ಳಬೇಡಿ, ನಾನು ನಿಮಗೋಸ್ಕರನೇ ಬಂದಿರೋದು, ತಳ್ಳಬೇಡಿ. Thank you. Max ನೋಡಿದ್ರ? ಇದು ಓ ಅಂದಿದ್ದು ನೋ ಅಂದಿದ್ದು? ಓ ಅನ್ಬೇಡಿ, ಒಂದು ಕೆಲಸ ಮಾಡಿದೆ ನೋ ಅಂದ್ರೆ ನೋಡಿದ್ರೆ ಏ ಅಂತ ಹೇಳಿ. ಓಕೆ. ನಮ್ಮ ನಿರ್ದೇಶಕರಿಗೆ Vijay, thank you sir, thank you giving for this, thank you for giving Max to me and everybody here. Thank you so much. ಮೊದಲನೇದಾಗಿ 2.5 ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ. ಬಟ್ ನಾನು ಹೇಳಿದ್ದೆ, ನಮ್ಮ ತಂಡ ಲೇಟಾಗಿ ಬಂದರು ಲೇಟೆಸ್ಟಾಗಿ ಬರ್ತೀವಿ ಅಂತ ಮಾತನ್ನು ಉಳಿಸ್ಕೊಂಡಿದ್ದೀನಿ. ಎರಡನೇದು, ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನ ಉಳಿಸ್ಕೊಂಡಿದ್ದೀವಿ. ವಿಜಯ್, ನಿಮ್ಮೂರಲ್ಲ ಅಂದ್ರೆ ನಮ್ಮೂರು ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದನ್ನು ಉಳಿಸ್ಕೊಂಡಿದ್ದೀನಿ. ಈ ಸಿನಿಮಾ ಮ್ಯಾಕ್ಸ್ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಕೊಡ್ತೀನಿ. Thank you so much, because ಇಷ್ಟೇ ದಿನಗಳು ನನಗಿದ್ದಿದ್ದು PR ಮಾಡೋದಕ್ಕೆ, ಒಂದು ಪಬ್ಲಿಸೈಸ್ ಮಾಡೋದಕ್ಕೆ, ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ thank you all. I love you all. Thank you so much. Thank you, really thank you. ಎರಡನೇದಾಗಿ, ಲೇಟಾಗಿ ಬಂದರು ನನ್ನ ಸಿನಿಮಾನ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದ್ದಕ್ಕೆ ನಿಮ್ ಎಲ್ಲರಿಗೂ thank you, thank you and thank you. GT ಮಾಲಿನ ವ್ಯವಸ್ಥೆಗೆ thanks ಹೇಳ್ತಾ, ಇಲ್ಲಿ ಬಂದಿರುವಂಥ ನನ್ನ ಹಿರಿಯರಾದಂಥ ಸಾರಾ ಗೋವಿಂದ್ ಅವರೇ, ಪ್ರವೀಣ್ ಅವರೇ, ಚಿತ್ರರಂಗದಿಂದ ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ದೀರಿ sir, thank you so much ಅಂತ ಹೇಳ್ತಾ, ಕರ್ಸಿದ್ದಕ್ಕೆ thanks ಹೇಳ್ತಾ, I wish all my team over here, wonderful people, I wish you all the best from now on. Samyukta, Sukrutha sir, Vijay, ನಿಮ್ಮೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗಲಿ ಅಂತ ಹೇಳ್ತಾ, thank you all for calling. Love you all, thank you. ಸಿನಿಮಾಗೆ ನಿರ್ಮಾಣ ಮಾಡಿದಂಥ ದಾನು ಅವರಿಗೆ ನಾನು ಕಂಗ್ರಾಟ್ಸ್ ಹೇಳ್ತಾ, ಶ್ರೀರಾಮ್ ಅವರೇ thank you sir, ನೀವಿಲ್ಲದೆ ಸಿನಿಮಾ ಆಗ್ತಾ ಇರಲಿಲ್ಲ. ನನ್ನ ಸ್ನೇಹಿತನಾದಂಥ ಚಕ್ರವರ್ತಿ ಎಲ್ಲೇ ಇದ್ರು thank you sir, ತುಂಬ ಸಪೋರ್ಟ್ ಮಾಡಿದ್ದೀರ. And big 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 thanks to Rockline Venkatesh ಅವರೇ, you made this happen. Once more ಎಲ್ಲರಿಗೂ ಲವ್ you. ಮ್ಯಾಕ್ಸಿಗೋಸ್ಕರ ಒಂದ್ಸತಿ ಮ್ಯಾಕ್ಸಿಮಮ್ ಸೌಂಡ್ ಬರಲಿ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.